ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬರಿಗೂ ಕೂಡ ಸರ್ಕಾರದಿಂದ ಮುಖ್ಯವಾದ ವಿಷಯ ಇದಾಗಿದೆ, ಹಾಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೂ ಹೇಳ್ಬೋದು. ಪಿಎಂ ಕಿಸಾನ್ ಯೋಜನೆಯ ಹಣವು ಇಪ್ಪತ್ತೊಂದನೇ ಕಂತಿನಲ್ಲಿ ಈಗ ಎರಡು ಸಾವಿರ ಅಲ್ಲ ನಾಲ್ಕು ಸಾವಿರ ಸಿಗ್ತಾ ಇದೆಯಾ ಎನ್ನುವ ಮಾಹಿತಿಯೊಂದಿಗೆ ನಾನಿವತ್ತು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ಯಾವಾಗ ಈ ಒಂದು ಹಣ ನಿಮ್ಮ ಖಾತೆಗೆ ಬರಲಿದೆ ಅಂತ ಕೂಡ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ಸ್ನೇಹಿತರೆ, ಇನ್ನೇಕೆ ತಡ, ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಪಿಎಂ ಕಿಸಾನ್ ಯೋಜನೆಯ ಪ್ರಾರಂಭಗೊಂಡಿದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತು ಪ್ರತಿ ವರ್ಷನೂ ರೈತರಿಗೆ ಆರು ಸಾವಿರ ಸಿಗ್ತಾ ಇದೆ. ಅದರಿಂದ ಪ್ರತಿ ರೈತರಿಗೂ ಕೂಡ ಈ ಒಂದು ಅವಕಾಶದಿಂದ ಎಷ್ಟೋ ರೈತರಿಗೆ ಈ ಒಂದು ಯೋಜನೆ ಉಪಯುಕ್ತವಾಗಿದೆ. ಈ ಒಂದು ಯೋಜನೆಯು ಫೆಬ್ರವರಿ ಹತ್ತೊಂಬತ್ತರಲ್ಲಿ ಪ್ರಾರಂಭಗೊಂಡಿದ್ದು ಭಾರತದಲ್ಲಿ ಹತ್ತು ಕೋಟಿಗಿಂತ ಹೆಚ್ಚು ರೈತರು ಈ ಒಂದು ಯೋಜನೆಯ ಲಾಭವನ್ನು ಪಡೆದುಕೊಳ್ತಾ ಇದ್ದಾರೆ. ಸ್ನೇಹಿತರೆ, ಇಲ್ಲಿ ಹತ್ತೊಂಬತ್ತನೇ ಕಂತಿನ ಹಣವು ಕೂಡ ಫೆಬ್ರವರಿಯಲ್ಲಿ ಸಿಕ್ತು ಮತ್ತು ಇಪ್ಪತ್ತನೇ ಕಂತಿನ ಹಣ ಸ್ವಲ್ಪ ವಿಳಂಬದ ಕಾರಣಗಳಿಂದ ಆಗಸ್ಟ್ನಲ್ಲಿ ಸಿಕ್ತು ಮತ್ತು ಇಪ್ಪತ್ತೊಂದನೇ ಕಂತಿನ ಹಣ ಅಕ್ಟೋಬರ್ ಅಥವಾ ನವೆಂಬರ್ ಮೊದಲನೇ ವಾರದಲ್ಲಿ ಹಾಕ್ತೇವೆ ಅಂತ ಕೂಡ ತಿಳಿಸಿದ್ರು. ಆದ್ರೂ ಕೂಡ ಈ ಒಂದು ಹಣ ಯಾಕೆ ವಿಳಂಬವಾಗಿದೆ ಅಂತ ನೋಡಿದ್ರೆ, ಹೌದು ಸ್ನೇಹಿತರೆ, ಯಾಕೆ ವಿಳಂಬವಾಗಿದೆ ಅಂತ ನೋಡಿದ್ರೆ ಬಹಳಷ್ಟು ಜನರು ಫೇಕ್ ಡಾಕ್ಯುಮೆಂಟ್ಸ್ ಮಾಡಿಸ್ಕೊಂಡಿದ್ದಾರೆ. ಯಾವ ರೀತಿ ಅಂತ ಅಂದ್ರೆ, ಇಲ್ಲಿ ಸರ್ಕಾರಿ ನೌಕರರು, ತೆರಿಗೆ ಪಾವತಿ ಮಾಡುವವರು, ವಕೀಲರು ಮತ್ತು ವೈದ್ಯರು ಅವರ ಹೆಸರಿನಲ್ಲಿ ಜಮೀನು ಇರುತ್ತೆ ಅಲ್ವಾ, ಅವರು ಕೂಡ ಈ ಒಂದು ಯೋಜನೆ ಲಾಭವನ್ನು ಪಡೆದುಕೊಳ್ತಾ ಇದ್ದಾರೆ. ಅಂತವರನ್ನು ಇಲ್ಲಿ ತೆಗೆದು ಹಾಕಲಾಗಿದೆ. ಅನರ್ಹರನ್ನು ಗುರುತಿಸಿ ಈ ಒಂದು ಯೋಜನೆಯಿಂದ ತೆಗೆದು ಹಾಕಿ ಅರ್ಹರು ಯಾರ್ಯಾರೆಲ್ಲ ಇದ್ದಾರೋ ಅಂತವರಿಗೆ ಮಾತ್ರ ಈ ಒಂದು ಯೋಜನೆ ಹಣ ಸಿಗ್ತಾ ಇದೆ ಮತ್ತು ಅದರಿಂದ ಈ ಒಂದು ಹಣವು ಸ್ವಲ್ಪ ವಿಳಂಬವಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಯಾರ್ಯಾರೆಲ್ಲ ಅರ್ಹರಿದ್ದಾರೋ, ಹೌದು, ಯಾರೆಲ್ಲ ಅರ್ಹರಿದ್ದಾರೋ ಅವ್ರಿಗೆ ಈ ಒಂದು ಹಣ ಬಂದೇ ಬರುವಂತದ್ದು. ಹೆಚ್ಚಿನ ರೈತರು ತಮ್ಮ ದಾಖಲೆಗಳನ್ನು ಸರಿಯಾಗಿ ಅಪ್ಡೇಟ್ ಮಾಡಬೇಕಾಗಿದೆ. ಆನ್ಲೈನ್ ನಲ್ಲಿ ಅಥವಾ ನಾಡ ಕಚೇರಿಯಲ್ಲಿ ನೀಡಬೇಕಾದ ಡಾಕ್ಯುಮೆಂಟ್ಸ್ ಅನ್ನು ತಪ್ಪಾಗಿ ಬಹಳಷ್ಟು ಜನರು ನೀಡ್ತಾ ಇದ್ದಾರೆ. ಅದನ್ನು ನಿಲ್ಲಿಸಿ ಸರಿಯಾದ ಡಾಕ್ಯುಮೆಂಟ್ಸ್ ಅನ್ನು ನೀಡಿ ಮತ್ತು ನೀವು ಅರ್ಹ ರೈತರಿದ್ರೆ ಖಂಡಿತವಾಗಿ ನಿಮಗೆ ಒಂದು ಹಣ ಸಿಕ್ಕೇ ಸಿಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದಾರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮುಖ್ಯವಾದ ವಿಚಾರ ಇದಾಗಿದೆ, ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಇಲ್ಲಿ ನಾಲ್ಕು ಸಾವಿರ ಸಿಗ್ತಾ ಇದೆಯಾ, ಅದು ನಿಜಾನಾ ಅಂತ ನೋಡೋದಾದ್ರೆ ಸ್ನೇಹಿತರೆ, ಹೌದು, ಇಲ್ಲಿ ಇಪ್ಪತ್ತನೇ ಕಂತಿನಲ್ಲಿ ಹಣವು ಬಹಳಷ್ಟು ಜನರಿಗೆ ಬಂದಿಲ್ಲ. ಸ್ನೇಹಿತರೆ, ಕಳೆದ ಬಾರಿ ಅರ್ಹ ರೈತರಿಗೆ ಇಪ್ಪತ್ತನೇ ಕಂತಿನ ಹಣ ಸಿಕ್ಕಿಲ್ಲ ಅಂತವ್ರಿಗೆ ಮುಖ್ಯವಾದ ಕಾರಣ ಇ ಕೆ ವೈ ಸಿ ಸಮಸ್ಯೆಯಿಂದ ಆಗಿರ್ಬೋದು ಅಥವಾ ಬ್ಯಾಂಕ್ ಖಾತೆ ತಪ್ಪಾಗಿ ಇರುವುದರಿಂದ ಆಗಿರ್ಬೋದು ಅಥವಾ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಅವರನ್ನು ತಪ್ಪಾಗಿ ನೀಡಿದ್ರೆ ಅಂತವರನ್ನು ಇಲ್ಲಿ ಇಪ್ಪತ್ತನೇ ಕಂತಿನ ಹಣವು ಅವರಿಗೆ ಸಿಕ್ಕಿಲ್ಲ. ಆದರೆ ಈ ಸರಿ ಇಪ್ಪತ್ತೊಂದನೇ ಕಂತಿನ ಹಣದಲ್ಲಿ ನಾಲ್ಕು ಸಾವಿರ ಯಾಕೆ ಸಿಗ್ತಾ ಇದೆ ಅಂದ್ರೆ ಅವರ ಇ ಕೆ ವೈ ಸಿ ಪೂರ್ಣಗೊಂಡ ನಂತರ ಬ್ಯಾಂಕ್ ಖಾತೆ ಅಥವಾ ಅವರ ಡಾಕ್ಯುಮೆಂಟ್ಸ್ ಸರಿ ಇದೆಯಾ ಅಂತ ಕೂಡ ಇಲ್ಲಿ ಸರ್ಕಾರದಿಂದ ಅದನ್ನು ಪರಿಶೀಲಿಸಿದ ನಂತರ ಈ ಬಾರಿ ಸರ್ಕಾರದಿಂದ ರೈತರಿಗೆ ಡೇಟಾವನ್ನು ಪರಿಶೀಲಿಸಿದ ನಂತರ ನಾಲ್ಕು ಸಾವಿರ ಹಣವನ್ನು ಹಾಕ್ತಾ ಇದ್ದಾರೆ. ಹಿಂದಿನ ಇಪ್ಪತ್ತನೇ ಕಂತಿನ ಹಣದ ಜೊತೆಗೆ ಇಪ್ಪತ್ತೊಂದನೇ ಕಂತಿನ ಹಣವನ್ನು ಒಟ್ಟಿಗೆ ಸೇರಿಸಿ ನಾಲ್ಕು ಸಾವಿರ ಹಣವನ್ನು ಜಮಾ ಮಾಡ್ತಾ ಇದ್ದಾರೆ ಅಂತ ಕೂಡ ತಿಳಿಸಲಾಗಿದೆ. ಪಿಎಂ ಕಿಸಾನ್ ಯೋಜನೆ ಹಣವನ್ನು ಪಡೆಯಲು ಯಾರು ಅನರ್ಹರಂತ ಗುರುತಿಸಲಾಗಿದೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಹೊಸದಾಗಿ ಜಮೀನು ಮಾಲೀಕರು ಈ ಒಂದು ಯೋಜನೆಗೆ ಅರ್ಹರಲ್ಲ ಅಂತ ಕೂಡ ಗುರುತಿಸಲಾಗಿದೆ. ಇಲ್ಲಿ ಒಂದು ಪ್ರಮುಖ ನಿಯಮವನ್ನು ನಿರೂಪಿಸಲಾಗಿದೆ ಸರ್ಕಾರದಿಂದ. ಯಾವ ರೀತಿ ಅಂತ ನೋಡೋದಾದ್ರೆ ಎರಡು ಸಾವಿರದ ಹತ್ತೊಂಬತ್ತ ಎರಡ್ ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಒಂದರ ಒಳಗೆ ಜಮೀನು ಮಾಲೀಕತ್ವ ಪಡೆದವರಿಗೆ ಮಾತ್ರ ಈ ಒಂದು ಯೋಜನೆ ಸಿಗ್ತಾ ಇದೆ.
ಆ ದಿನಾಂಕಿನ ನಂತರ ಫೆಬ್ರವರಿ ಒಂದರ ನಂತರ ಎರಡ್ ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಒಂದರ ನಂತರ ಜಮೀನು ಖರೀದಿ ಮಾಡಿದವರಿಗೆ ಅಥವಾ ವರ್ಗಾವಣೆ ಮಾಡಿಕೊಂಡವರಿಗೆ ಈ ಒಂದು ಯೋಜನೆಯಿಂದ ಅನರ್ಹರಂತ ಕೂಡ ಗುರುತಿಸಲಾಗಿದೆ. ಸ್ನೇಹಿತರೆ, ಉದಾಹರಣೆಗೆ ತಿಳಿಸೋದಾದ್ರೆ ಅಪ್ಪನಿಂದ ಮಗನಿಗೆ ಜಮೀನು ವರ್ಗಾವಣೆ ಆಗಿದ್ದರು ಅಪ್ಪ ಜೀವಂತ ಇದ್ದರೆ ಮಗನಿಗೆ ಈ ಒಂದು ಹಣ ಸಿಗೋದಿಲ್ಲ. ಆದರೆ ಅಪ್ಪ ನಿಧನರಾದ ಬಳಿಕ ಜಮೀನು ಮಗನಿಗೆ ಬಂದರೆ ಮಾತ್ರ ಈ ಒಂದು ಯೋಜನೆ ಸೇರುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಈ ಒಂದು ಯೋಜನೆ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಒಳಗಡೆ ಫೆಬ್ರವರಿ ಒಂದರ ಒಳಗಡೆ ಆ ಒಂದು ಜಮೀನನ್ನು ಖರೀದಿ ಮಾಡಿದವರಿಗೆ ಮಾತ್ರ ಈ ಒಂದು ಯೋಜನೆ ಸಿಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಮ ಈ ಒಂದು ಯೋಜನೆ ಹಣವನ್ನು ನೀವು ಪಡೆದುಕೊಂಡಿರ್ಬೇಕಂದ್ರೆ ಈ ಕೆ ವೈ ಸಿ ಆಗಿರ್ಬೇಕು, ಪ್ರತಿಯೊಂದು ಆಧಾರ್ ಕಾರ್ಡ್ ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿರಬೇಕು ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಈ ಒಂದು ಹಣವನ್ನು ನಿಮ್ಮ ಖಾತೆಗೆ ಬಂದು ತಲುಪುತ್ತದೆ. ಇದಕ್ಕೆ ಯಾವುದೇ ಒಂದು ಮಧ್ಯವರ್ತಿ ಇರೋದಿಲ್ಲ. ನಿಮ್ಮ ಖಾತೆಗೆ ಈ ಒಂದು ಹಣ ನೇರವಾಗಿ ಜಮಾವಾಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಯಾರಿಗೆಲ್ಲ ಈ ಒಂದು ವಿಡಿಯೋ ಮುಖ್ಯವಾಗಿದೆ ಅಂತ ಅನ್ಸಿದ್ರೆ ಅಥವಾ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ತಪ್ಪದೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ ಅಂತ ತಿಳಿಸ್ತೇನೆ. ಸರ್ಕಾರದಿಂದ ಇದೇ ರೀತಿ ಯಾವುದೇ ಒಂದು ಹೊಸ ಯೋಜನೆ ಆದರೂ ಕೂಡ ನಾನು ಆದಷ್ಟು ಬೇಗ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೂಡ ತಿಳಿಸ್ತೇನೆ. ಸ್ನೇಹಿತರೆ, ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು.